ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. ಇದು ಸಂಡೇ ಲಾಗ್ ಆಗಿರುತ್ತೆ. ಸಂಡೇ ಮಾರ್ನಿಂಗ್ ನಾವು ಟ್ರಿಪ್ ಹೋಗೋದಕ್ಕೂ ಮುಂಚೆ ಟಿಫನ್ಗೆ ಅಂತ ಹೇಳಿ ಎಣ್ಣಗಾಯಿ ಪಲ್ಯ ಮತ್ತು ರೊಟ್ಟಿ ಮಾಡ್ಕೊಂಡಿದ್ವಿ. ಸೊ ಎಣ್ಗಾಯಿಗೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಧನಿಯಾ ಪುಡಿ ಮತ್ತು ತೆಂಗಿನಕಾಯಿ ತುರಿ ಇಷ್ಟನ್ನು ಮಸಾಲೆಗೆ ಜೋಡಿಸ್ಕೊಂಡಿದ್ದೆ. ಒಗ್ಗರಣೆಗೆ ಒಂದು ಟೊಮೊಟೊ ಮತ್ತು ನೀರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಇದನ್ನು ಇಷ್ಟನ್ನು ಮಸಾಲೆ ಹರ್ಕೊಂಡು ಬರೋಣ. ಇದ್ರ ಜೊತೆಗೆ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಇವಾಗಲೇ ಆ್ಯಡ್ ಮಾಡ್ಕೋಬೇಕು. ಯಾಕಂದರೆ ಬದನೆಕಾಯಿನ ನಾವೇನು ಮಾಡ್ತೀವಿ, ಮಸಾಲೆ ಒಳಗೆ ಈ ಥರ ಎತ್ಕೊಂಡು ಇಟ್ಕೊಂಡು ಅದಾದಮೇಲೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದು. ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕ್ಬಿಟ್ಟು ನೀರುಳ್ಳಿ ಮತ್ತು ನೀವು ಏನು ಬದನೆಕಾಯಿ ಎಲ್ಲ ಎತ್ ಇಟ್ಕೊಂಡಿರ್ತೀವಲ್ಲ ಅದನ್ನು ಆ ಬಾಣಲೆಯಲ್ಲಿ ಹಾಕಿ ಒಂದು ಐದು ಹತ್ತು ನಿಮಿಷ ಫ್ರೈ ಮಾಡಬೇಕು, ಸ್ವಲ್ಪ ಮೆತ್ತಗಾಗೋವರೆಗೂ. ಅದಾದ ನಂತರ ನಾವು ಇನ್ನು ಮಿಕ್ಕಿರೋದು ಮಸಾಲೆ ಮತ್ತು ಟೊಮೊಟೊ ಏನು ಹೆಚ್ಚಿಟ್ಕೊಂಡಿರೋದಿರುತ್ತೆ ಅದು, ಕ್ಯಾಪ್ಸಿಕಮ್, ಸೊ ಇಷ್ಟನ್ನು ಆ್ಯಡ್ ಮಾಡಿ ಮುಚ್ಚಿಟ್ಬಿಟ್ರೆ ಒಂದು ಐದು ಹತ್ತು ನಿಮಿಷದಲ್ಲಿ ಎಣ್ಣಗಾಯಿ ಪಲ್ಯ ರೆಡಿ ಆಗುತ್ತೆ. ಒಂದೊಂದು ಕಡೆ ಒಂದೊಂದು ಥರ ರೀತಿಯಲ್ಲಿ ಮಾಡ್ತಾರೆ, ಬಟ್ ನಾವು ಈ ಥರ ಮಾಡ್ತೀವಿ. ಅದ್ರ ಎಲ್ಲದು ಟೇಸ್ಟ್ ವೈಸು ಬೇರೆ ಬೇರೆ ಥರನೇ ಇರುತ್ತೆ. ಇದು ಕೂಡ ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಕಡೆ ಪಲ್ಯ ರೆಡಿ ಆಗ್ತಾ ಇದೆ, ಇನ್ನೊಂದು ಕಡೆ ಅತ್ತೆ ಅಕ್ಕಿ ರೊಟ್ಟಿಗೆ ಸರಿ ಮಾಡಿ ಇಟ್ಕೊಂಡಿದ್ದಾರೆ. ನೋಡ್ಬೋದು ಈಗ ಬದನೆಕಾಯಿ ಪಲ್ಯ ಮತ್ತು ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ವಿವರ್ಸ್, ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಅಂಜನಾಪುರ ಡ್ಯಾಮ್ ಹತ್ರ ನಿಮಗೆ ನೋಡೋದಕ್ಕೆ ಒಂದು ಪಾರ್ಕ್ ಕೂಡ ಇದೆ ಅಂತ ಹೇಳಿ. ಇದು ಬಂದು ನಾವು ಹೇಳಿದ ಪಾರ್ಕ್ ರೈಟ್ ಸೈಡಿಗೆ ಬರುತ್ತೆ. ಇಲ್ಲಿ ಫ್ರೀ ಎಂಟ್ರಿ ಇದೆ, ಟಿಕೆಟ್ ಎಲ್ಲ ಏನೂ ಇರಲ್ಲ. ಸೊ ಬನ್ನಿ ಹೋಗೋಣ ಒಳಗೆ. ಹೀಗೆ ಎಂಟ್ರಿ ಆದ ತಕ್ಷಣ ಲೆಫ್ಟ್ ಸೈಡಲ್ಲಿ ನೋಡಿ, ಇಲ್ಲಿ ಮ್ಯೂಸಿಕಲ್ ಫೌಂಟೇನ್ನ ಮಾಡಿದ್ದಾರೆ. ಇದು ಮೋಸ್ಟ್ಲಿ ನೀರು ಸಂಜೆ ಮೇಲೆ ಏನಾದರೂ ಓಪನ್ ಮಾಡ್ತಾರೇನೋ ಗೊತ್ತಿಲ್ಲ. ಹಾಗೆ ನೀವು ಸ್ಟ್ರೈಟ್ ಹೋದರೆ ಲೆಫ್ಟ್ ಸೈಡಲ್ಲಿ ಜಾನಪದ ಕಲೆಗಳು ಏನು ಬರುತ್ತಲ್ಲ, ಡೊಳ್ಳು ಕುಣಿತ ಆಗಿರ್ಬೋದು, ಕೋಲಾಟ ಆಗಿರ್ಬೋದು, ಈ ಥರದ್ದನ್ನು ಶಿಲ್ಪ ಜಾನಪದ ಕಲೆಗಳು ಇರೋವಂಥ ಶಿಲ್ಪಗಳನ್ನ ಕೆತ್ತನೆ ಮಾಡಿದ್ದಾರೆ. ಹಾಗೆ ಇಲ್ಲಿ ಸ್ವತಂತ್ರ ಹೋರಾಟಗಾರರ ಮೆರವಣಿಗೆ ಶಿಲ್ಪಗಳನ್ನ ಕೆತ್ತನೆ ಮಾಡಿದ್ದಾರೆ. ಅಂದರೆ ಸ್ವತಂತ್ರ ಹೋರಾಟದಲ್ಲಿ ಏನೇನು ಬರುತ್ತಲ್ಲ, ಸೊ ಆ ಥರ ಕಲ್ಪನೆ ಮಾಡಿರುವಂಥದ್ದು. ಹಾಗೆ ಮುಂದೆ ಬಂದರೆ ಇಲ್ಲಿ ಇದು ನೇಗಿಲು ಮತ್ತು ಎತ್ತುಗಳನ್ನ ಬಳಸಿ ಹುಳು. ಹಾಗೆ ಈ ಕಡೆ ರೈಟ್ ಸೈಡಲ್ಲಿ ನೋಡಿದ್ರೆ ಹೆಮ್ಮೆ, ಹಸು, ಕರುಗಳು, ಆಮೇಲೆ ಕುರಿಗಳು ಮೇಯ್ತಾ ಇರೋವಂಥ ಚಿತ್ರಣ ಮಾಡಿದ್ದಾರೆ. ಓಕೆ, ನಾನು ಮಾಡಿರೋ ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.